ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಆರನೇ ತರಗತಿಯ ಐದನೇ ಪದ್ಯ ಭಾಗವಾಗಿರುವ ಕಯ್ಯಾರ ಕಿಞ್ಞಣ್ಣ ರೈರವರು ಬರೆದಿರುವಂತಹ ನೀ ನನಗಿದ್ದರೆ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಈ ಪಾಠ ಏನು, ಈ ಪದ್ಯ ಭಾಗ ಏನು ಹೇಳ್ತೈತಪ್ಪ ಅಂದ್ರೆ, ಭೀಮಣ್ಣ, ಕುದುರೆ ಮತ್ತು ಕತ್ತೆ ಒಂದು ಸಾರಾಂಶವನ್ನು ಒಳಗೊಂಡು ಒಂದು ಸುಂದರ ಕಥೆಯನ್ನು ಒಳಗೊಂಡಿರುವಂತಹ ಒಂದು ಪದ್ಯ. ನೀ ನನಗೆ ಸಹಾಯ ಮಾಡಿದ್ರೆ ನಾನು ನಿನಗೆ ಸಹಾಯ ಮಾಡ್ತೀನಿ. ಪರೋಪಕಾರ ಎಲ್ಲರಿಗೂ ಇರಬೇಕು. ಅವ್ರ ಕಷ್ಟದಲ್ಲಿದ್ದಾಗ ನಾವು ಸಹಾಯವನ್ನು ಮಾಡಬೇಕು. ಅದೇ ಮನುಷ್ಯನ ನಿಜವಾದ ಧರ್ಮ, ನೀತಿ ಧರ್ಮ ಅಂತ ಹೇಳ್ತಾರ. ಅಂದ್ರೆ ಮ ಯಾರಾದರೂ ಕಷ್ಟದಲ್ಲಿದ್ದಾಗ ನಾವು ಅವ್ರು ನೋಡಿ ನಗೋದಾಗಲಿ, ಅವರಿಗೆ ಟೀಕಿಸೋದಾಗಲಿ, ಅವರಿಗೆ ಅವಮಾನ ಮಾಡೋದಾಗಲಿ ಮಾಡಬಾರ್ದು. ಇವತ್ತಿನ ಬಿಸಿಲು ನಾಳೆ ಇದೇ ರೀತಿ ಇರಲ್ಲ. ಇವತ್ತು ಬಿಸಿಲು ಬಂದ್ರೆ ನಾಳೆ ನೆರಳು ಬಂದೇ ಬರ್ತೈತಿ. ಹೀಗಾಗಿ ಮಾನವ ಆದವ ಒಂದಿಲ್ಲ ಒಂದು ರೀತಿ ಒಬ್ಬರಿಗೆ ಸಹಾಯವನ್ನು ಮಾಡಲೇಬೇಕು. ಮತ್ತು ಪರೋಪಕಾರ ಆತನ ಜೀವನದ ನೀತಿ ಧರ್ಮ ಆಗ್ಬೇಕನ್ನುವಂಥ ಒಂದು ಮಾತಿನಡಿಯಲ್ಲಿ ಭೀಮಣ್ಣ, ಕುದುರೆ ಮತ್ತು ಕತ್ತೆಯ ಒಂದು ಸುಂದರ ಕಥೆಯನ್ನು ಒಳಗೊಂಡಿರುವಂತಹ ಒಂದು ನೀತಿ ಕಥೆಯನ್ನು ಒಳಗೊಂಡಿರುವಂತಹ ಒಂದು ಪದ್ಯ ಭಾಗದ ಸಾರಾಂಶವನ್ನು ನಾವು ನೋಡಿದ್ದೀವಿ. ಇಂದಿನ ತರಗತಿಯಲ್ಲಿ ಮಕ್ಕಳೇ ಏನು ಮಾಡೋಣ, ಆ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಬನ್ನಿ. ಪದ್ಯ ಭಾಗ ಐದು, ನೀ ನನಗಿದ್ದರೆ ಪದ್ಯ ಭಾಗದ ಪ್ರಶ್ನೋತ್ತರಗಳು. ಅಭ್ಯಾಸಗಳು. ಅ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೇ ಪ್ರಶ್ನೆ, ಕತ್ತೆಯ ಬೆನ್ನಿಗೆ ಡ್ಯಾಶ್, ಕುದುರೆಯ ಜೊತೆಯಲ್ಲಿ ಡ್ಯಾಶ್. ಕತ್ತೆಯ ಬೆನ್ನಿಗೆ ಡ್ಯಾಶ್, ಕುದುರೆಯ ಜೊತೆಯಲ್ಲಿ ಡ್ಯಾಶ್. ಉತ್ತರ ನೋಡಿ, ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಉತ್ತರ, ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಎರಡನೇ ಪ್ರಶ್ನೆ, ನಡುಗಿತು ಕತ್ತೆಯ ಡ್ಯಾಶ್, ಬಿದ್ದಿತು ಭೂಮಿಗೆ ಡ್ಯಾಶ್. ನಡುಗಿತು ಕತ್ತೆಯ ಡ್ಯಾಶ್, ಬಿದ್ದಿತು ಭೂಮಿಗೆ ಡ್ಯಾಶ್. ಉತ್ತರ, ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ಮೂರನೆಯ ಪ್ರಶ್ನೆ, ಹೊತ್ತಿತು ಕುದುರೆಯು ಡ್ಯಾಶ್, ಅತ್ತಿತು ಬಗ್ಗಿಸಿತದು ಡ್ಯಾಶ್. ಹೊತ್ತಿತು ಕುದುರೆಯು ಡ್ಯಾಶ್, ಅತ್ತಿತು ಬಗ್ಗಿಸಿತದು ಡ್ಯಾಶ್. ಉತ್ತರ, ಹೊತ್ತಿತು ಕುದುರೆಯು ಹೊರೆಯನ್ನು, ಅತ್ತಿತು ಬಗ್ಗಿಸಿತದು ಬೆನ್ನ. ಹೊತ್ತಿತು ಕುದುರೆಯು ಹೊರೆಯನ್ನು, ಅತ್ತಿತು ಬಗ್ಗಿಸಿತದು ಬೆನ್ನ.
ನಾಲ್ಕನೇ ಪ್ರಶ್ನೆ, ಒಂದಿಷ್ಟಾದರೂ ಡ್ಯಾಶ್ ನನ್ನಯ ಪ್ರಾಣವ ಡ್ಯಾಶ್. ಒಂದಿಷ್ಟಾದರೂ ಡ್ಯಾಶ್ ನನ್ನಯ ಪ್ರಾಣವ ಡ್ಯಾಶ್. ಉತ್ತರ, ಒಂದಿಷ್ಟಾದರೂ ಹೊತ್ತು ಬಿಡು ನನ್ನಯ ಪ್ರಾಣವ ಉಳಿಸಿಕೊಡು. ಒಂದಿಷ್ಟಾದರೂ ಹೊತ್ತು ಬಿಡು ನನ್ನಯ ಪ್ರಾಣವ ಉಳಿಸಿಕೊಡು. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಭೀಮಣ್ಣನು ಎಲ್ಲಿಗೆ ಹೋದನು? ಭೀಮಣ್ಣನು ಎಲ್ಲಿಗೆ ಹೋದನು? ಉತ್ತರ, ಭೀಮಣ್ಣನು ಸಂತೆಗೆ ಹೋದನು. ಭೀಮಣ್ಣನು ಸಂತೆಗೆ ಹೋದನು. ಎರಡನೇ ಪ್ರಶ್ನೆ, ಭೀಮಣ್ಣನು ಏನನ್ನು ಕೊಂಡನು? ಭೀಮಣ್ಣನು ಏನನ್ನು ಕೊಂಡನು? ಉತ್ತರ, ಭೀಮಣ್ಣನು ಹಿಂಡಿಯನ್ನು ಕೊಂಡನು. ಭೀಮಣ್ಣನು ಹಿಂಡಿಯನ್ನು ಕೊಂಡನು. ಮೂರನೆಯ ಪ್ರಶ್ನೆ, ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಕೇಳಿತು? ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಕೇಳಿತು? ಉತ್ತರ, ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಕೇಳಿತು. ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಕೇಳಿತು. ನಾಲ್ಕನೆಯ ಪ್ರಶ್ನೆ, ಕುದುರೆಯು ನನ್ನಯ ಪ್ರಾಣವನ್ನು ಉಳಿಸು ಎಂದು ಯಾರನ್ನು ಕೇಳಿತು? ಕುದುರೆಯು ನನ್ನಯ ಪ್ರಾಣವನ್ನು ಉಳಿಸು ಎಂದು ಯಾರನ್ನು ಕೇಳಿತು? ಉತ್ತರ, ಕುದುರೆಯು ನನ್ನಯ ಪ್ರಾಣವನ್ನು ಉಳಿಸು ಎಂದು ಕತ್ತೆಯನ್ನು ಕೇಳಿತು. ಕುದುರೆಯು ನನ್ನಯ ಪ್ರಾಣವನ್ನು ಉಳಿಸು ಎಂದು ಕತ್ತೆಯನ್ನು ಕೇಳಿತು. ಐದನೆಯ ಪ್ರಶ್ನೆ, ನೀ ನನಗಿದ್ದರೆ ಈ ಪದ್ಯದ ನೀತಿ ಏನು? ನೀ ನನಗಿದ್ದರೆ ಈ ಪದ್ಯದ ನೀತಿ ಏನು? ಉತ್ತರ, ನೀ ನನಗಿದ್ದರೆ ಈ ಪದ್ಯದ ನೀತಿ ಏನೆಂದರೆ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡುತ್ತಾರೆ ಎಂಬುದು ಅಥವಾ ಪರೋಪಕಾರ ಬುದ್ಧಿ ಇರಬೇಕೆಂಬುದು ಹೇಳುತ್ತದೆ. ನೋಡಿ, ನೀ ನನಗಿದ್ದರೆ ಈ ಪದ್ಯದ ನೀತಿ ಏನೆಂದರೆ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡುತ್ತಾರೆ ಎಂಬುದು ಅಥವಾ ಪರೋಪಕಾರವೇ ಬುದ್ಧಿ ಇರಬೇಕೆಂಬುದು ಹೇಳುತ್ತದೆ. ಮೂರನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಕತ್ತೆಯು ಸಹಾಯ ಕೇಳಿದಾಗ ಕುದುರೆಯು ಏನೆಂದು ಹೇಳಿತು? ಕತ್ತೆಯು ಸಹಾಯ ಕೇಳಿದಾಗ ಕುದುರೆಯು ಏನೆಂದು ಹೇಳಿತು? ಉತ್ತರ, ಕತ್ತೆಯು ಸಹಾಯ ಕೇಳಿದಾಗ ಕುದುರೆಯು ದನಿ ನಿನ್ನನ್ನು ಸಾಕಿದ್ದಾನೆ, ಅದಕ್ಕೆ ಹೊರೆಯನ್ನು ನಿನ್ನ ಬೆನ್ನಿಗೆ ಹಾಕಿದ್ದಾನೆ, ಆದ್ದರಿಂದ ಈ ಹೊರೆಯನ್ನು ನೀನೇ ಹೊರಬೇಕು ಎಂದು ಕತ್ತೆಗೆ ಹೇಳಿತು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ.
ಕತ್ತೆಯು ಸಹಾಯ ಕೇಳಿದಾಗ ಕುದುರೆಯು ದಣಿ ನಿನ್ನನ್ನು ಸಾಕಿದ್ದಾನೆ, ಅದಕ್ಕೆ ಹೊರೆಯನ್ನು ನಿನ್ನ ಬೆನ್ನಿಗೆ ಹಾಕಿದ್ದಾನೆ, ಆದ್ದರಿಂದ ಈ ಹೊರೆಯನ್ನು ನೀನೇ ಹೊರಬೇಕು ಎಂದು ಕತ್ತೆಗೆ ಹೇಳಿತು. ಎರಡನೆಯ ಪ್ರಶ್ನೆ, ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಉತ್ತರ, ಕುದುರೆಯು ಕತ್ತೆಯನ್ನು ಗೆಳೆಯ, ದಯವಿಟ್ಟು ಸ್ವಲ್ಪ ಭಾರವನ್ನು ಹೊತ್ತುಕೊಂಡು ನನ್ನಯ ಪ್ರಾಣವನ್ನು ಉಳಿಸಿಕೊಡು ಎಂದು ಬೇಡಿಕೊಂಡಿತು. ನೋಡಿ, ಕುದುರೆಯು ಕತ್ತೆಯನ್ನು ಗೆಳೆಯ, ದಯವಿಟ್ಟು ಸ್ವಲ್ಪ ಭಾರವನ್ನು ಹೊತ್ತುಕೊಂಡು ನನ್ನಯ ಪ್ರಾಣವನ್ನು ಉಳಿಸಿಕೊಡು ಎಂದು ಬೇಡಿಕೊಂಡಿತು. ಈ ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿರಿ. ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿರಿ. ಮೊದಲನೇ ಪ್ರಶ್ನೆ, ನಿನ್ನುಪಕಾರ. ನಿನ್ನುಪಕಾರ. ಉತ್ತರ ನೋಡಿ, ನಿನ್ನ ಪ್ಲಸ್ ಉಪಕಾರ ಲೋಪಸಂಧಿ. ನಿನ್ನ ಪ್ಲಸ್ ಉಪಕಾರ ಲೋಪ ಸಂಧಿ. ಎರಡನೇದು ಒಂದಿಷ್ಟಾದರೂ. ಒಂದಿಷ್ಟಾದರೂ, ಒಂದು ಪ್ಲಸ್ ಇಷ್ಟಾದರೂ ಲೋಪಸಂಧಿ. ಒಂದು ಪ್ಲಸ್ ಇಷ್ಟಾದರೂ ಲೋಪ ಸಂಧಿ. ಮೂರನೆಯದು ನನಗಿದ್ದರೆ. ನನಗಿದ್ದರೆ, ನನಗೆ ಪ್ಲಸ್ ಇದ್ದರೆ ಲೋಪಸಂಧಿ. ನನಗೆ ಪ್ಲಸ್ ಇದ್ದರೆ ಲೋಪ ಸಂಧಿ. ನಾಲ್ಕನೆಯದು ನಮ್ಮೊಳಗೆ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ ಲೋಪಸಂಧಿ. ನಮ್ಮ ಪ್ಲಸ್ ಒಳಗೆ ಲೋಪ ಸಂಧಿ. ಉ ಈ ಪದಗಳಲ್ಲಿ ಬಂದಿರುವ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿ. ಈ ಪದ್ಯದಲ್ಲಿ ಬಂದಿರುವ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿ. ಹೋದನು, ಯಾವ್ಯಾವ ಪ್ರಾಸಪದ ಬಂದಾವ ನೋಡ್ರಿ ಈ ಪದ್ಯದೊಳಗ. ಹೋದನು, ಕೊಂಡನು, ಕೇಳಿಸಿತು, ಚಾಳಿಸಿತು, ಕೇಳಿಸಿತು, ಚಾಳಿಸಿತು, ನಡಿ ಹಿಡಿ, ನಡಿ ಹಿಡಿ, ಹಿಗ್ಗಿನಲಿ ಸೊಕ್ಕಿನಲಿ, ಹಿಗ್ಗಿನಲಿ ಸೊಕ್ಕಿನಲಿ, ಹೊರಸಿದ ಸಾಗಿಸಿದ, ಹೊರಿಸಿದ ಸಾಗಿಸಿದ, ಹಾಕಿದನು ಸಾಕಿದನು, ಹಾಕಿದನು ಸಾಕಿದನು, ಕೈಕಾಲು ಕಂಗಾಲು, ಕೈಕಾಲು ಕಂಗಾಲು, ಹೊತ್ತು ಬಿಡು ಉಳಿಸಿಕೊಡು, ಹೊತ್ತು ಬಿಡು ಉಳಿಸಿಕೊಡು. ಈ ಪದ್ಯದಲ್ಲಿ ಬಂದಿರುವಂತಹ ಒಟ್ಟು ಎಂಟು ಪ್ರಾಸ ಪದಗಳದಾವ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪದ್ಯ ಮತ್ತು ಅದರ ಪ್ರಶ್ನೋತ್ತರಗಳನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.